ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಬಸವಕಲ್ಯಾಣ ತಾಲೂಕಿನ ಲಾಡವಂತಿ ಗ್ರಾಮದಲ್ಲಿ ಬಿರುಗಾಳಿ ಮತ್ತು ಭಾರಿ ಮಳೆಯಿಂದಾಗಿ ರಾಮಲಿಂಗ್ ವೈಜಿನಾಥ್ ಜಮಾದಾರ್ ಅವರ ಮನೆ ಕುಸಿದಿದೆ ಮತ್ತು ಭಾರಿ ನಷ್ಟ ಉಂಟಾಗಿದೆ. ರಾಮಲಿಂಗ್ ವೈಜಿನಾಥ್ ಜಮಾದಾರ್ ಅವರು ಬಸವಕಲ್ಯಾಣ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೂ ಮತ್ತು ರಾಜಕೀಯ ಮುಖಂಡರಿಗೂ ಫೋನ್ ಕರೆಗಳನ್ನು ಮಾಡಿದರೂ ಯಾರೂ ಭೇಟಿ ನೀಡಲಿಲ್ಲ. ಮತ್ತು ರಾಮಲಿಂಗ್ ಜಮಾದಾರ್ ಅವರು ಹೇಳಿದ್ರು, ಚುನಾವಣೆ ಬಂದಾಗ ಎಲ್ಲರೂ ಮತ ಕೇಳಲು ಬರುತ್ತಾರೆ, ಈಗ ಅವರಿಗೆ ಬಡವರು ಕಾಣಲಿಲ್ಲ ಮತ್ತು ನೆನಪಿಗೆ ಬರುತ್ತಿಲ್ಲ.
ಫೋಟೋ ಕಟ್ತೀವಿ, ವಿಡಿಯೋ ಕರ್ತೆ, ವಿಡಿಯೋ ಚಾಲ.